ನೀನು ನಿನ್ನಿಂದ ಪ್ರಮಾದವಾಯಿತು ಎಂದು ಪಶ್ಚಾತ್ತಾಪ ಪಡೆಯುವ
ಹೌದು, ನಮ್ಮ ದೇವರ ಮಗನಲ್ಲಿ ನಾನು ಒಟ್ಟಾಗಿ ಮಾತಾಡಿದಿರಲ್ಲ.
ಒಳ್ಳೆ ರಾಜಕಾರಣ ಮಾಡ್ತೀನಿ. ನಾನು ದೊಡ್ಡವರ ಮಗ ಎಂದು ಗೊತ್ತಾದ ತಕ್ಷಣ ನನ್ನ ಹಿಂದಿನಿಂದ ಬಹುಮಂದಿ ಇದ್ದಾರೆ ಎನ್ನುವ ಕಾರಣಕ್ಕೆ ನನ್ನನ್ನು ಪ್ರೀತಿಯಿಂದ ಬರಮಾಡಿಸಿ ಎಳನೀರು, ಹಾಲು, ಗುಡಿ, ಗೋಪುರ, ಎಂತ ವ್ಯವಸ್ಥೆ ಮಹಾರಾಯ.
ನೀನು ದೊಡ್ಡವನ ದೊಡ್ಡವನ ಮಗ ಹೇಳಿ ಅಲ್ಲ, ನಮ್ಮ ದೇವರ ಮಗ ನೀನು.
ಮತ್ತೆ ಆ ಭಾವನೆ ಮೊದಲೇ ಬೇಕು. ನಮ್ಮ ದೇವರು ಶಿವನನ್ನು ಯಾರು ಅರ್ಚಿಸುತ್ತಾರೋ ಅವರ ಭಕ್ತರಿಗೆ ನಾವು ಯಾವತ್ತೂ ಅನ್ಯಾಯ ಮಾಡಕೂಡದು.
ಹ್ಮ್
ಅಯ್ಯ, ನಿನ್ನಿಂದ ಈ ಸನ್ಮಾನವನ್ನು ಪಡೆದು ಒಂದು 4 ದಿನ ಮನೆಯಲ್ಲಿದ್ದು ಸಂಭ್ರಮವನ್ನು ಆಚರಿಸುವುದಕ್ಕೆ ನಾನು ಬಂದವನಲ್ಲ.
ಹ್ಮ್ ಮತ್ತೆ ಯಾಕೆ ಬಂದದ್ದು?
ನಿಜವಾಗಿಯೂ ಹೇಳ, ನಿನ್ನ ಮನೆಗೆ ಬರಲಿಕ್ಕೆ ನನಗೆ ಮನಸ್ಸೇ ಇಲ್ಲ.
ಅದೇ ಹಾಗೆ.
ಹಾಗಲ್ವ, ನಿನ್ನಲ್ಲಿ ನನಗೆ ಹಾಗೆ ಎಂದರೆ ನೀನು ಸಜ್ಜನರಿಗೆ ವಿರೋಧಿಯಾಗುವುದರಿಂದ.
ಹ್ಮ್ ಹ್ಮ್ ಮತ್ತೆ
ಅಯ್ಯ, ನಾನಾಗಿ ಬಂದದ್ದಲ್ಲ, ಅಪ್ಪನೂ ಕಳುಹಿಸಿದ್ದಲ್ಲ.
ನಮ್ಮ ದೇವರು ಕಳಿಸಿದಲ್ಲ.
ಆಹಾ,
ಅಲ್ಲ, ದೇವರು ಕಳಿಸಿದ್ರೆ ಮೊದಲು ಹೇಳಿ ಕಳಿಸಿದ್ರು.
ಅಮ್ಮ ಹೇಳಿದ್ದು.
ಅಮ್ಮ ಅಮ್ಮ ಏನು ಹೇಳಿದ್ದಾಳೆ?
ಅಮ್ಮ ಅಮ್ಮ ಎಲ್ಲರಿಗೂ ಅಮ್ಮನಲ್ವೇ, ನಿನಗೂ ಅಮ್ಮ.
ಹೌದು. ಹ್ಮ್
ಆದ್ದರಿಂದ ಅಮ್ಮನ ಮಾತನ್ನು ಮೀರದೆ ಒಮ್ಮತದಿಂದ ಇಲ್ಲಿಗೆ ಬಂದಿದ್ದೇನೆ. ನೀನು ನನ್ನ ಮಾತನ್ನು ಕೇಳುವುದಿದ್ರೆ, ನನ್ನ ಮಾತು ಬೇಡ, ಅಮ್ಮನ ಮಾತನ್ನು ಕೇಳುವುದಿದ್ರೆ ಹೇಳು.
ಏನು ನಿನ್ನ ಅಮ್ಮ ಏನು ಹೇಳಿದ್ದಾಳೆ?
ನಿನ್ನ ಅಮ್ಮ ಅಂತಲ್ಲ, ನಮ್ಮ ಅಮ್ಮ, ಲೋಕದ ಅಮ್ಮ, ಜಗನ್ಮಾತೆ.
ಹ್ಮ್
ಅಂದು ಮಹಿಷನನ್ನು ಶುಂಭ ನಿಶುಂಭರನ್ನು ವಧಿಸಿದ ಶುಂಭ ಅಂತಕಿ ಮಹಿಷಾಂತಕಿ.
ಅದನ್ನೆಲ್ಲ ಹೇಳಿದ್ ಬೇಡ.
ಬೇಡ ಬೇಡ,
ಈಗ ನಿನ್ನ ಅಮ್ಮ ಏನು ಹೇಳಿದ್ದಾಳೆ ಅಂತ ಹೇಳು.
ಅದ ಅಲ್ಲ, ಅವಳೇ ಅಮ್ಮನಾಗೆ, ಆ ಅಮ್ಮನೇ ನನ್ನಮ್ಮ, ಸರ್ವಶಕ್ತಿ ಸ್ವರೂಪಿಣಿಯಾದಂತಹ ಅಮ್ಮ ಕರೆದು ನಿನ್ನ ವಿಷಯವನ್ನು ನನ್ನಲ್ಲಿ ಹೇಳಿದ್ದಾಳೆ.
ಅದೇ ಹೇಳಿ ನಾನು. ಹ್ಮ್ ಓ, ನನ್ನ ವಿಚಾರ ಅಲ್ಲಿಗೆ ಮುಟ್ಟಿದೆ.
ಮುಟ್ಟಿದ್ದ ಅಲ್ಲಿಗೆ ಮುಟ್ಟದೆ ಭಕ್ತರು ದೇವತೆಗಳು ಕಣ್ಣೀರು ಹರಿಸುವುದನ್ನು ಕಂಡು ಅಂತಃಕರಣ ಕರಗಿದ ಮಾತ ನಿನ್ನನ್ನು ಸರಿಪಡಿಸುವುದಕ್ಕಾಗಿ ನನ್ನನ್ನು ಕಳುಹಿಸಿಕೊಟ್ಟಿದ್ದಾಳೆ.
ಏನು ಹೇಳಿದ್ದಾರೆ?
ಸಜ್ಜನರಿಗೆ ಇನ್ನು ಮುಂದೆ ಬಾಧೆ ಕೊಡಕೂಡದು.
ಹ್ಮ್
ಯಾವತ್ತೂ ನಿಯಮಿತವಾಗಿ ನಡೆಯಬೇಕಾದಂಥ ಯಾಗ ಯಜ್ಞಾದಿಗಳು ನಿರಂತರ ಸಾಗಬೇಕು.
ಹ್ಮ್ ಹ್ಮ್
ಪೂಜೆ ಮಾಡುವುದಕ್ಕೆ ನೀನು ಅಡ್ಡಿ ಬರಬಾರದು. ದೇವತೆಗಳಿಂದ ಏನು ಕಸಿದುಕೊಂಡಿದ್ದೀಯೋ ಆ ಲೋಕವನ್ನು ಮರಳಿ ಅವರಿಗೆ ಬಿಟ್ಟು ಕೊಡಬೇಕು. ಇಷ್ಟು ನೀನು ಮಾಡಿ ಮತ್ತೆ ಮೊದಲ ಕೌಹನಾಗಿ ಸಜ್ಜನನಾಗಿ ಸಾತ್ವಿಕನಾಗಿ ಬಂದವರಿಗೆ ಕರೆದು ಕರೆದು ದಾನ ಕೊಡುತ್ತೀ ಎಂದಾದರೆ, ಬ್ರಾಹ್ಮಣರನ್ನು ಎತ್ತರದ ಮನೆಯಲ್ಲಿ ಕುಳ್ಳಿರಿಸಿ ಗೌರವ ಕೊಡುತ್ತೀ ಎಂದಾದರೆ ನಿನ್ನನ್ನು ಅವಳು ಮಾನಿಸುತ್ತಾಳೆ, ಉಳಿಸುತ್ತಾಳೆ ಅಂತ ಹೇಳಿದ್ದಾಳೆ.
ಹ್ಮ್ ಹ್ಮ್ ಇಲ್ಲದಿದ್ರೆ
ಇಲ್ಲದಿದ್ದರೆ ಭೈರವಿಯಾಗಿ ಬಂದು ನಿನ್ನನ್ನು ವಧಿಸುತ್ತಾಳೆ.
ಕಂಡುದೆಲ್ಲಿ ದೇವಿಯನ್ನು ಸುಳ್ಳು ನುಡಿವೆಯ, ಕಂಡುದೆಲ್ಲಿ ದೇವಿಯನ್ನು ಸುಳ್ಳು ನುಡಿವೆಯ.
ಓ ಬಂಡುಗಾರ,
ಇಷ್ಟು ಹೇಳಿ ಬಂಡುಗಾರ ನಾನು.
ಬಂಡು ಮಾತಾಡಿ ನನ್ನ ಮನಸ್ಸನ್ನು ಪರಿವರ್ತಿಸಬಹುದು ಎಂಬಂತ ಉದ್ದೇಶದಿಂದ ನಿನ್ನ ವಾಗ್ವೈಖರಿಯನ್ನು ಮುಂದೆ ಸಾಗಿಸಿದೆ.
ಹ್ಮ್ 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 ಅಮ್ಮನ ಮಾತನ್ನು ನಿನ್ನಲ್ಲಿ ಬಿತ್ತರಿಸಿದ್ದೇನೆ.
ಯಾರ್ಯಾರ ಮಾತನ್ನು ಕೇಳಿ ಯಾರ್ಯಾರು ಹೇಳಿದಂತೆ ಕಿವಿಯಲ್ಲಿ ಊದಿ ನಿನ್ನ ತಕ್ಕುತನವನ್ನು ನನ್ನನ್ನು ತೋರಿಸಿದ.
ಒಂದು ಸುಳ್ಳಿಲ್ಲ, ಇವೆಲ್ಲ ಸತ್ಯವೇ.
ನನಗೀಗ ಸ್ಪಷ್ಟವಾಗಿ ಗೊತ್ತಾಯಿತು, ನಿನ್ನನ್ನು ಅಮ್ಮ ಕಳಿಸಿದ್ದಲ್ಲ, ನಿನ್ನ ಮಾವ ಕಳಿಸಿದ್ದ ದೇವೇಂದ್ರ.
ಏನು ಮತ್ತೆ ಮಾವ ಯಾರು? ಅಮ್ಮನ ತಮ್ಮ ಅಲ್ಲ, ಅಮ್ಮನ ತಮ್ಮ ಮಾವ.
ನಿನಗೆ ಹೆಣ್ಣು ಕೊಟ್ಟ ಮಾವ ಇದ್ದಾನಲ್ಲ,
ನನ್ನ ಹೆಂಡತಿ ಅಪ್ಪ. ಹ್ಮ್
ಬಹುಶಃ ಅವನೇ ಈ ಷಡ್ಯಂತ್ರ ಮಾಡಿರ್ಬೇಕು.
ಯಾಕೆ?
ಹೇಗಾದ್ರೂ ಮಾಡಿ ಈ ಕೌಮಾಸುರನ ಮನವರ್ ಪರಿವರ್ತನೆಯನ್ನು ಮಾಡಿ ನಮಗೆ ಬದುಕುವುದಕ್ಕೊಂದು ಅವಕಾಶ ಕೊಡಲಿ.
ಹಾ ಹ್ಮ್ ಹ್ಮ್
ಬೇಕಾದ ತಂದೆಯ ಹೆಸರನ್ನು ತಾಯಿಯ ಹೆಸರನ್ನು ಹೇಳು, ಹೌದೇನೋ?
ಹ್ಮ್ ಒಂದರ್ಥದಲ್ಲಿ ಹೌದು, ಆದ್ರೆ ನನ್ನಲ್ಲಿ ಎಲ್ಲ ಹೇಳಿದ್ದವ, ನಮ್ಮಮ್ಮನಲ್ಲಿ ಹೇಳಿ.
ಮತ್ತೆ ಅಮ್ಮನಲ್ಲಿ ಹೇಳಿದ್ದು ಅದೇನೋ?
ಹ್ಮ್ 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 ಏಕೆ?
ಎಷ್ಟು ಸುಳ್ಳು ಬಿಡ್ತೀಯ, ಎಷ್ಟು ಸುಳ್ಳು ಬಿಡ್ತಿ? ಆ ದೇವಿಯನ್ನು ಕಂಡುದಲ್ಲಿ ಹೇಳಿಕೊಂಡ.
ಗರ್ವದಿಂದ ಮಾತನಾಡಲು
ಅಹಂಕಾರ ಯಾವತ್ತೂ ಪ್ರಪಂಚದಲ್ಲಿ ಶಾಶ್ವತವಲ್ಲ ಎಂಬುದಕ್ಕೆ ಈ ಹಿಂದಿನ ದಾನವರ ಸ್ಥಿತಿ ನೀನೊಮ್ಮೆ ನೆನಪಿಸಿಕೋ.
ಹ್ಮ್ ಹಾ ಹ್ಮ್
ದೇವರಿಂದ ಸಾಯಬಾರದಂತ ವರವನ್ನು ಪಡೆದವರು ಈಗಲೂ ಸತ್ತು ಮಣ್ಣು ತಿಂದು ಹೋಗಿದ್ದಾರೆ, ಯಾರೂ ಉಳಿದಿಲ್ಲ.
ಹಾ ಹ್ಮ್
ನಿನಗೆ ಅಮ್ಮನೇ ನೀತಿಯ ಪಾಠವನ್ನು ನನ್ನ ಮೂಲಕ ಹೇಳಿಸಿದ್ರೆ ಅಮ್ಮನನ್ನು ಕಂಡದ್ದೆಲ್ಲಿಂದ ಹೇಳ್ತೀಯ?
ಹಾ ಕಂಡುದಲ್ಲಿ
ಅಮ್ಮನನ್ನು ಕಂಡದ್ದು ಎಲ್ಲಿಂದ ತೋರಿಸ್ತೇನೆ ನಿನಗೆ.
ಬಿಗಿದು ಕೈಯ ಸೆರೆಯಲು ಶಿವನ ಮಂದಿಗೆ
ಎತ್ತರಿಸಿ ಮಾತಾಡಬೇಡ. ನನ್ನ ಆಡಳಿತ, ನನ್ನ ರಾಜ್ಯ, ನನ್ನ ಆಸ್ಥಾನ.
ಇರಬಹುದು.
ಹೌದೇನು? ನೀನೇನು ಕಂಡ ಪರಶು ಬಂದರು ಅಳುಕೆ ಯಾರಲ್ಲಿ ಕತ್ತೆ ಹಾಕಿ
ಶ್ರೀದೇವಿ
ನಿಮ್ಮ
ತಾಯಿಯ ಮಾತಿಗೆ ಇಲ್ಲಿ ಬೆಲೆ ಇಲ್ಲ ಎಂದ ಮೇಲೆ ನನ್ನನ್ನು ಕಟ್ಟುವುದಕ್ಕೆ ನಿಮ್ಮವರು ಯಾಕೆ ಮಾಡ್ತಾ ಇದೆಯಲ್ಲ, ಬನ್ನಿ. ಯಾರಿಗೆ ಎದೆಗಾರಿಕೆ ಉಂಟು, ಯಾರಲ್ಲಿ ಶಕ್ತಿ ಉಂಟು ನೋಡ್ತೇನೆ, ಬನ್ನಿ
ಏ ನೀನೆಲ್ಲ ನಿನ್ನ ಅಪ್ಪ ಬಂದ ನಾನು ಬಿಡ್ಲಿಕ್ಕಿಲ್ಲ ಅಂತ ಹೇಳಿದಲ್ಲ.
ನೋಡೋಣ. ಅಪ್ಪ ಬರಲ್ಲ, ಮಗ ನೋಡೋದು ಅಂತ.
ಕಂಹಾಸುರ, ಏನಿದು ನಿನ್ನ ಭಕ್ತಿಯೇ? ನನಗೆ ಕಲವನ್ನು ಜೋಡಿಸ್ತಾ ಇದ್ದಿ.
ಹ್ಮ್
ಅಭಿನಯ ಮಾಡುವುದು ಬೇರೆ, ಹೃದಯದಿಂದ ಮೂಡುವಂತಹ ಭಕ್ತಿ ಬೇರೆ.
ಹ್ಮ್ ಹ್ಮ್ ಹ
ಇದು ನಿನ್ನದು ಅಭಿನಯವೋ ಅಥವಾ ಹೃದಯದಿಂದ ಮೂಡಿದ ಭಕ್ತಿಯೋ?
ಹ್ಮ್
ನಿನ್ನನ್ನು ತಿದ್ದಿ ತೀರುವುದಕ್ಕೆ ಬೇಕಾಗಿ ಮಗನಾದಂತಹ ಗುಹನನ್ನು ಕಳುಹಿಸಿಕೊಟ್ಟವನಿದ್ದೇನೆ.
ಹ ಹ
ನೀತಿಯ ಮಾತನ್ನು ಹೇಳಿದ್ದಾನೆ ಆತ.
ಹ್ಮ್
ಆದ್ರೆ ಆ ನೀತಿಯ ಮಾತು ನಿನಗೆ ಪಥ್ಯವಾಗಲಿಲ್ಲ. ಅಂತಹ ಗುಹನಿಗೆ ಯಾಕೆ ಶಿಕ್ಷೆಯನ್ನು ನೀಡಿದೆ ಹೇಳು?
ನಾನು ನೀತಿ ತಪ್ಪಿದ್ದೇನೆ.
ಏನು ತಪ್ಪಲಿಲ್ವೇ?
ಎಲ್ಲಿ ತಪ್ಪಿದ್ದೇನೆ? ಎಲ್ಲಿ ಎಲ್ಲಿ ತಪ್ಪಿದ್ದೇನೆ?
ಹಾ, ಸಜ್ಜನರನ್ನು ಕೆಡಿಸಲಿಲ್ವೇ ನೀನು?
ಹ್ಮ್
ಯಜ್ಞ ಯಾಗಾದಿಗಳನ್ನು ಕೆಡಿಸಲಿಲ್ವೇ?
ಹ
ದುಷ್ಟರ ಸಹವಾಸವನ್ನು ಮಾಡಲಿಲ್ವೇ?
ಹ್ಮ್
ಇವೆಲ್ಲವೂ ನೀತಿ ತಪ್ಪಿದರೆ ಮತ್ತೆ ನೀತಿ ಉಳಿಸಿದ ನೀನು.
ತಾಯೇ, ನಿನಗೆ ಅರ್ಥವಾಗಲಿಲ್ಲ.
ನಿನಗನ್ಯ
ಕಣ್ಣು ಕೆಂಪಡಾರಿ ಕೆಂಡವಾಗಿದೆ, ಕೈಯಲ್ಲಿ ಚಲವಿಸ್ತಾ ಇದ್ದ ತ್ರಿಶೂಲ. ತಾಯೇ, ನಿನ್ನ ಮಗನಾದಂತ ನನ್ನ ಮೇಲೆ ಈ ರೀತಿಯಾಗಿ ಕತಿಗೊಂಡು ನೀನು ಬಂದಿರಿ.
ಏನು
ನಾನು ಮಾಡಿದ್ದೇನೆ ಅನ್ಯಾಯ ಎಂಬಂತ ಹಾಗೆ. ನಾನು ಮಾಡಿದ್ದು ಅನ್ಯಾಯ, ಅನಾಚಾರ ಮಾಡಿದ್ದೇನೆ ತಾಯೇ.
ಏನು
ಎನ್ನ ಲೇತಕ್ಕೆ ನಾನೇನು ನಂದೆ? ಯಾಕಂತ ಹೇಳಿದ್ರೆ ಈ ಪ್ರಪಂಚದ ಬದುಕೇ ಹಾಗೆ. ಈಗ ದೇವತೆಗಳು ಒಂದು ಪಕ್ಷವಾದ್ರೆ ದೈತ್ಯರು ನಾವು ಒಂದು ಪಕ್ಷ. ಯಜ್ಞಯಾಗಾದಿಗಳನ್ನು ನಿಲ್ಲಿಸಿದ್ದೇನೆ. ಯಾಕೆ?
ಯಾಕೆ?
ಯಜ್ಞ ಯಾಗಾದಿಗಳನ್ನು ಮಾಡುವುದರ ಮುಖೇನವಾಗಿ, ಹವಿಸನ್ನು ಸಲ್ಲಿಸುವುದರ ಮುಖೇನವಾಗಿ ನಮ್ಮ ಶತ್ರುಗಳಾದಂತಹ ದೇವತೆಗಳನ್ನು ಕುಬ್ಬಿಸ್ತಾರೆ. ಯಾರಾದರೂ ತನ್ನ ಶತ್ರುವನ್ನು ಬೆಳೆದಕ್ಕೆ ಬಿಡ್ತಾರೆ, ಬಿಟ್ಟರೆಂದಾದ್ರೆ ಅವ ಮೂರ್ಖ ಅಂತ ಲೆಕ್ಕ. ಹಾಗಿರುವಾಗ ಯಜ್ಞ ಯಾಗಾದಿಗಳು ನಡೆಯ ಕೂಡ ಎಂದು ಆಜ್ಞೆ ಹೊರಡಿಸಿದವ ನಾನು. ನನ್ನ ಆಜ್ಞೆಯನ್ನು ಮೀರಿ ನನ್ನ ಆಳ್ವಿಕೆಯಲ್ಲಿ ಒಬ್ಬ ವರ್ತಿಸ್ತಾನಂತ ಹೇಳಿದ್ರೆ ಅವ ಶಿಕ್ಷಾರ್ಹನೇ ಹೌದು. ಹಾಗಿರುವಾಗ ಯಜ್ಞ ಯಾಗಾದಿಗಳು ನಿಲ್ಲಿಸ್ತೇನೆ. ಇನ್ನು ಬ್ರಾಹ್ಮಣರನ್ನು ಯಾಕೆ ಕೊಲ್ಲಿಸಿದೆ? ಯಾಕೆ ಸೆರೆಮನೆಯಲ್ಲಿ ಹಾಕಿದ್ದೆ? ಸದಾ ದೇವತೆಗಳ ಪಕ್ಷಪಾತಿಗಳಾದಂತಹ ಬ್ರಾಹ್ಮಣರು ಸದಾ ನಮ್ಮ ಅವನತಿಯನ್ನೇ ಬಯಸ್ತಾ ಇದ್ದಾರೆ. ನಮ್ಮ ಅವನತಿಯನ್ನೇ ಬಯಸುವವರನ್ನು ಕಂಡು ಸುಮ್ಮನಿದ್ರೆ ಅವನನ್ನು ಮೂರ್ಖ ಅಂತ ಅನ್ಬೇಕು. ಹಾಗಿರುವಾಗ ನಮ್ಮ ಅಧಪತನಕ್ಕಾಗಿ ಸದಾ ತೊಡಗುವಂತಹ, ಶ್ರಮಿಸುವಂತಹ ಆ ಬ್ರಾಹ್ಮಣರನ್ನೆಲ್ಲ ತಾಯಿ, ಇದೊಂದು ಅನ್ಯಾಯ ಬೇಡ.
ಏನು ಅಲ್ವಾ?
ಒಂದು ಕಾಲದಲ್ಲಿ ತಪಸ್ಸೆ ಮೂಲಕವಾಗಿ ನಿನ್ನನ್ನೇ ಮೆಚ್ಚಿಸಿದವ ನಾನು. ನಾನು ಕೇಳಿದಂತಹ ವರವನ್ನು ನೀನು ಅನುಗ್ರಹ ಮಾಡಿದೆಯಮ್ಮ. ಹಾಗಿರುವಾಗ ಅಂತಹ ನೀನೇ ಕೊಟ್ಟು ನನ್ನ ಕೈ ಕಡಿದೆ ತಾಯಿ. ಆದ್ದರಿಂದ ನೀನು ಇನ್ನು ಕತಿಕೊಳ್ಳುವುದು ಸರಿಯಮ್ಮ. ದಾನವರಾಗ್ಲಿ ದೇವತೆಗಳಾಗ್ಲಿ ಅಲ್ಲ ಇನ್ನುಳಿದ ಪಂಗಡಗಳಾಗ್ಲಿ, ಕರ್ಮ ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ವ್ಯಕ್ತಿಯು ತಾಯಿಯಾದಂತಹ ನಿನಗೆ ಸಮಾನರಲ್ಲ. ಹಾಗಿರುವಾಗ ಕೇವಲ ದೇವಪಕ್ಷಪಾತಿಯಾಗಿ ಬಂದು ನನ್ನ ಮೇಲೆ ಇಷ್ಟು ದೊಡ್ಡ ಆರೋಪದ ಪಟ್ಟಿಯನ್ನು ಹೊರಿಸಿದೆಯಲ್ಲ ತಾಯಿ, ಇದು ನಿನಗೆ ಭೂಷಣ.
ಕಂಹಾಸುರ, ತಾಯಿಯಾದವಳಿಗೆ ದಾನವರು ಒಂದೇ, ದೇವತೆಗಳು ಒಂದೇ, ಎಲ್ಲರೂ ಒಂದೇ.
ಅಮ್ಮ, ಮಾನವರು ಒಂದೇ,
ಎಲ್ಲರನ್ನು ಮಕ್ಕಳಂತೆ ಕಾಣುವವಳು ಈ ತಾಯಿ. ಆದರೆ ಮಕ್ಕಳಾದವರು ದಾರಿ ತಪ್ಪಿ ನಡೆದಾಗ ತಾಯಿಯಾದವಳು ಬುದ್ಧಿ ಮಾತನ್ನು ಹೇಳಿ ಸರಿದಾರಿಗೆ ತರಿಸುವುದು ತಾಯಿಯ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡಿದವಳಿದ್ದೇನೆ. ಇನ್ನೀಗ ನಿನ್ನ ಮೇಲೆ ನನಗೆ ಭೇದ ಇರ್ತಿದ್ರೆ ಈ ಹಿಂದೆ ಭೈರವಿ ಯಾಗವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿನ್ನ ತಪಸ್ಸಿಗೆ ಮೆಚ್ಚಿ ನಿನಗೆ ವರವನ್ನು ಕೊಡುತ್ತಿದ್ದೇನೆ. ಖಂಡಿತವಾಗಿಯೂ ಇಲ್ಲ. ನಿನ್ನ ಮೇಲೆಯೂ ಪ್ರೀತಿ ಇದ್ದುದರಿಂದಲೇ ಅಂದು ನಿನ್ನ ತಪಸ್ಸಿಗೆ ಮೆಚ್ಚಿ ವರವನ್ನು ಕೊಟ್ಟವಳಿದ್ದೇನೆ. ಮತ್ತೆ ನೀನು ಭೇದ ಮಾಡಿದ್ದೇನೆ ಎನ್ನುವಂತಹ ಆರೋಪವನ್ನು ಮಾಡಲಿಕ್ಕಿಲ್ಲ.
ನನ್ನ ಭಕ್ತಿಗೆ ನೀನು ಒಲಿದಿದ್ದ.
ಹೌದು.
ಈಗ ನನ್ನನ್ನು ದಂಡಿಸುವೆ ಅಲ್ಲ?
ಹೌದು, ಈಗ ನೀನು ಕೆಟ್ಟ ದಾರಿಯಲ್ಲಿ ನಡೆಯುತ್ತಾ ಇದ್ದಿ. ನೀನು ಹೇಳುವಂತಹ ಮಾತದ್ದು ನಿನಗೆ ಸರಿ ಹೋಗಬಹುದು, ಆದರೆ ಲೋಕದ ಜನರಿಗೆ ಸರಿಯಲ್ಲ. ಒಂದು ಈಗ ಕಾಡಿನಲ್ಲಿ ಮುಳ್ಳೊಂದು ಚುಚ್ಚಿತ್ತು ಎಂದಾದ್ರೆ ಮುಳ್ಳ ಇಡೀ ಕಾಡಿಗೆ ಬೆಂಕಿ ಕೊಡ್ಲಿಕ್ಕೆ ಆಗುತ್ತದ? ಖಂಡಿತವಾಗಿಯೂ ಇಲ್ಲ. ಹಾಗೆಯೇ ಇಂದೀಗ ದೌಷ್ಟದಿಂದ ಮೆರೆಯುವನು ನೀನೊಬ್ಬ ಮಾತ್ರ. ನಿನ್ನನ್ನೇ ಕುಟ್ಟಿ ಕೆಡಹುವುದಕ್ಕೆ ಬೇಕಾಗಿ ನಾನು ಬಂದವಳು. ಅದಕ್ಕಿಂತ ಮುಂಚಿತವಾಗಿ ನಿನಗೆ ನೀತಿಯ ಮಾತುಗಳನ್ನು ಹೇಳಿ ಸರಿದಾರಿಗೆ ಬಂದರೆ ನಿನ್ನನ್ನು ರಕ್ಷಿಸುವವಳು ನಾನು. ನಿನಗೆ ಒಳ್ಳೆಯ ಮಾತು ವೇದ್ಯವಾಗುವುದಿಲ್ಲ. ಹಾಗಾಗಿ ಹೇಳುತ್ತಾ ಇದ್ದೇನೆ, ಈಗ ನೋಡು, ನಿನ್ನ ಕಣ್ಣ ಮುಂಭಾಗದಲ್ಲಿ ಬಂದವಳು ಅಂದು ತಪಸ್ಸಿಗೆ ಮೆಚ್ಚಿದಂತಹ ಆ ಜಗನ್ಮಾತೆ. ಶಕ್ತಿ ಸಾಮರ್ಥ್ಯ ಇದ್ರೆ ಸಿದ್ಧನಾಗು ಯುದ್ಧಕ್ಕೆ.
ಈಗ ನೀನು ಯಾರ ಪಕ್ಷಪಾತಿಯಾಗಿ ಬಂದದ್ದು?
ದೇವತೆಗಳ ಪಕ್ಷಪಾತಿಯಾಗಿ ಬಂದದ್ದು.
ಅಯ್ಯೋ, ನಿನಗೆ ತಿಳಿದಿಲ್ಲ ತಾಯಿ.
ಗಾಯ ಹೊಂದಿಸುವೆನು ವಿಧೇಯರಿಗೆ ಸಲಗುವೆನು, ಗಾಯ ಹೊಂದಿಸುವೆನು ವಿಧೇಯರಿಗೆ ಸಲಗುವೆನು. ನಾಯ ಕೇಳೆಂದು ನಾಯ.